ಮೂವತ್ತು ವರ್ಷದ ಮುಡ್ಪೇನು.
ಏ
ಹನ್ನೆರಡು ವರ್ಷದ ಹರಕೆ ಹೊಂಟವು ಮೂವತ್ತು ವರ್ಷದ ಮುಡ್ಪೇಲ.
ಹನ್ನೆರಡು ವರ್ಷದ ಹರಕಿ ಹೊಂಟವ ಮೂವತ್ತು ವರ್ಷದ ಮುಡ್ಪೇನು.
ಹನ್ನೆರಡು ವರ್ಷದ ಹರಕೆ ಹೊಂಟವು ಮೂವತ್ತು ವರ್ಷದ ಮುಡ್ಪೇಲ.
ಗುರುವಾರ ಒಣಸಿದ್ದಂದು ಹಬ್ಬರ ಹೊಂಡು ತಾವೇ.
ಗುರುವಾರ ಒಣಸಿದ್ದಂದು ಹಬ್ಬ ಹೊಂಡು ತಾರೇಲ.
ಗುರುವಾರ ಒಣಸಿದ್ದಂದು ಹಬ್ಬರ ಹೊಂಡು ತಾವೇನೋ.
ಗುರುವಾರ ಒಣಸಿದ್ದಂದು ಹಬ್ಬ ಹೊಂಡು ತಾರೇಲ.
ಹಬ್ಬ ಹೊಂಡು ತಾವೇನೋ ಜಾಡಿ ಹತ್ತು ಹೊಂಟಾವ.
ಹಬ್ಬ ಹೊಂಡು ತಾವೇನೋ
ಜಾಡಿ ಹೊತ್ತು ಹೊಂಟಾವ.
ಹಬ್ಬ ಹೊಂಡು ತಾವೇನೋ ಜಾಡಿ ಹತ್ತು ಹೊಂಟಾವ.
ಹಬ್ಬ ಹೊತ್ತು ಹೊಂಟಾವ ಜಾಡಿ ಹೊತ್ತು ಹೊಂಟಾವ.
ಪಟ್ಟದ ಪರಬೋ ಲಿಂಗಂದು ಕಟ್ಟ ಮೀಸಲು ಹೊಂಟಾವ.
ಪಟ್ಟದ ಪರಮಲಿಂಗಂದು ಕಟ್ಟ ಮೀಸಲು ಹೊಂಟಾವ.
ಪಟ್ಟದ ಪರಬೋ ಲಿಂಗಂದು ಕಟ್ಟ ಮೀಸಲು ಹೊಂಟಾವ.
ಪಟ್ಟದ ಪರಮಲಿಂಗಂದು ಕಟ್ಟದ ಮೀಸಲು ಹೊಂಟಾವ.
ಗುರುವಾರ ಒಣಸಿದ್ದಂದು ಜಾಡಿ ಗಂಬಳಿ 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 ಹೊಂಟಾವ.
ಪಟ್ಟದ ಪರಬೋ ಲಿಂಗಂದು ಹುಟ್ಟ ಗಂಬಳಿ ಹೊಂಟಾವ.
ಪಟ್ಟದ ಪರಮಲಿಂಗಂದು ಹುಟ್ಟ ಗಂಬಳಿ ಹೊಂಟಾವ.
ಪಟ್ಟದ ಪರಬೋ ಲಿಂಗಂದು ಹುಟ್ಟ ಗಂಬಳಿ ಹೊಂಟಾವ.
ಪಟ್ಟದ ಪರಮಲಿಂಗಂದು ಹುಟ್ಟ ಗಂಬಳಿ ಹೊಂಟಾವ.
ಶಿವನ ಸದ್ರ ಹೊಂಟಾವ ಕೈಲಾಸ ಮಾಲಿ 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 ಹೊಂಟಾವ.
ಕೈಲಾಸ ಮಾಲಿ ಹೊಂಟಾವ ಪಟ್ಟಣ ಹೂಕಾಯಿ ಹೊಂಟಾವ.
ಕೈಲಾಸ ಮಾಲಿ ಹೊಂಟಾವ.
ಪಟ್ಟದ ಹೂಕಾಯಿ ಹೊಂಟಾವ.
ಶಿವನ ಸದ್ರ ಹೊಂಟಾವ ಪಟ್ಟಣ ಹೂಕಾಯಿ ಹೊಂಟಾವ.
ಶಿವನ ಸದ್ರ ಹೊಂಟಾವ ಪಟ್ಟದ ಹೂಕಾಯಿ ಹೊಂಟಾವ.
ಅಕ್ಕ ಬ್ಯಾಡಿ ಕೊಳ್ಳ ಹರಕಿ ಹಿಂಗಲ್ ಹೊಂಡು ತಾವೇ.
ಅಕ್ಕ ಬೇಡಿಕೊಂಡ ಹರಕಿ ಹಿಂಗಲು ಹೊಂಡು ತಾರೇಲ.
ಅಕ್ಕ ಬ್ಯಾಡಿ ಕೊಳ್ಳ ಹರಕಿ ಹಿಂಗೊಂದು ಹೊಂಡು ತಾವೇ.
ಅಕ್ಕ ಬೇಡಿಕೊಂಡ ಹರಕಿ ಹಿಂಗಲು ಹೊಂಡು ತಾರೇಲ.
ಬಿಚ್ಚಿ ಓದಿದ ಹೊತ್ತಿಗೆ ದೇವರ ಕಟ್ಟಿ ಇಡುತ್ತಾರೇನೋ.
ಬಿಚ್ಚಿ ಓದಿದ ಹೊತ್ತಿಗೆ ದೇವರ ಕಟ್ಟಿ ಇಡುತ್ತಾರೇಲ.
ಬೆಚ್ಚಿ ಓದಿದ ಹೊತ್ತಿಗೆ ದೇವರ ಕಟ್ಟಿ ಇಡುತ್ತಾರೇನೋ.
ಬಿಚ್ಚಿ ಓದಿದ ಹೊತ್ತಿಗೆ ದೇವರ ಕಟ್ಟಿ ಇಡುತ್ತಾರೇಲ.
ಲಿಂಗ ಬೀರಣ ದೇವರು ದೇವರ ಕೋಲಿ ಬಿಟ್ಟಾನೋ.
ಲಿಂಗ ಬೀರಣ ದೇವರು ದೇವರ ಕೊಲಿ ಬಿಟ್ಟಾನ.
ಯಾ ಲಿಂಗ ಬೀರಣ ದೇವರು ದೇವರ ಕೋಲಿ ಬಿಟ್ಟಾನೋ.
ಲಿಂಗ ಬೀರಣ ದೇವರು ದೇವರ ಕೊಲಿ ಬಿಟ್ಟಾನ.
ಯಾ ದೇವರ ಕೋಲಿ ಬಿಟ್ಟನ ದೇವರ ಆರು ಮನಿ ಸರಿಯಾದನೋ.
ದೇವರ ಕೊಲಿ ಬಿಟ್ಟನ ದೇವರ ಆರು ಮನುಷ್ಯರಿಗೆ ಆದಾನ.
ಯಾ ದೇವರ ಕೋಲಿ ಬಿಟ್ಟನ ದೇವರ ಆರು ಮನಿ ಸರಿಯಾದನೋ.
ದೇವರ ಕೊಲಿ ಬಿಟ್ಟನ ದೇವರ ಆರು ಮನುಷ್ಯರಿಗೆ ಆದಾನ.
ಯಾರ ಮನೆಯ ಒಳಗೇನೋ ದೇವರ ಮಡದಿ ಕೋಮಾಲೆ.
ಏ
ಆರು ಮನೆಯ ಒಳಗೇನೋ ದೇವರ ಮಡದಿ ಕೋಮಾಲ.
ಯಾರ ಮನೆಯ ಒಳಗೇನೋ ದೇವರ ಮಡದಿ ಕೋಮಾಲೆ.
ಆರು ಮನೆಯ ಒಳಗೇನೋ ದೇವರ ಮಡದಿ ಕೋಮಾಲ.
ಯಾ ದೇವರ ಮಡದಿ ಕೋಮಾಲಿಗೆ ಮಾತನಾಡಸ್ ಕೇಳನೋ.
ದೇವರ ಮಡದಿ ಕೋಮಲಿಗೆ ಮಾತನಾಡಿಸಿ ಕೇಳ್ಯಾನ.
ಯಾ ದೇವರ ಮಡದಿ ಕೋಮಲಿಗೆ ಮಾತನಾಡಸ್ ಕೇಳನೋ.
ದೇವರ ಮಡದಿ ಕೋಮಲಿಗೆ ಮಾತನಾಡಿಸಿ ಕೇಳ್ಯಾನ.
ಬೆಳ್ಳಿಗಿರಿ ಊರಾಗ ಬೆಳ್ಳಿಗಿರಿ ಊರಾಗ ಮೂಡಲೆ ಮುಂಜಾನೆ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠೆಯನ್ನು ಮಾಡಿ ಹವಳದ ಗದ್ದಿಗೆ ಮ್ಯಾಲ ಗುರುವರ ಮಾಡಿಸಿದ್ದಾನ.
ಹಲೋ.
ಪಾದವನ್ನು ಹಿಡಿದು ಗುರುವರ್ಯ ಒಣಸಿದ್ದ ಮಂಡಿಲಿ ಹಸ್ತ ಇಟ್ಟು ಆಶೀರ್ವಾದನ ಮಾಡ್ದ.
ಹೌದಿಪ್ಪ.
ಲಿಂಗ ಬೀರಣ ದೇವರ ಎಡಕ ಹೊಳ್ಳಿ ನೋಡ್ದ, ಬಲಕ ಹೊಳ್ಳಿ ನೋಡ್ದ.
ಹೌದ್.
ಬಲಕ ಹೊಳ್ಳಿ ನೋಡಿದ ಸಮಯದೊಳಗ
ಏನಾಗ್ಯದ್ರಪ್ಪ?
ಗೋಪಾಲ ಮಾಡಿನೊಳಗ ಮೂರು ಯಾದ ಮುತ್ತಿನ ಹೊತ್ತಿಗೆನ ಬಿಚ್ಚಿ ಓದಿದ.
ಆಹಾ,
ಬಿಚ್ಚಿ ಓದಿ ಏನೇನು ಹೊಂಟು ಅದ್ರಾಗಪ್ಪ ಅಂತಂದ್ರ ಹನ್ನೆರಡು ವರ್ಷದ ಹರಕಿ ಮೂವತ್ತು ವರ್ಷದ ಮುಡುಪ.
ಏನ್ ಹೊಂಟಾರಪ್ಪ? ಹೌದ.
ಹನ್ನೆರಡು ವರ್ಷದ ಹರಕಿ ಮೂವತ್ತು ವರ್ಷದ ಮುಡುಪ ಗುರುವರ್ಯ ವರ್ಷಿದ್ದಂದ ಹಬ್ಬಗಳನ್ನು ಹೊಂಟು.
ಹೌದಿಪ್ಪ, ಹೌದು. ಹೌದ.
ಗುರುವರ್ಯ ವರ್ಷಿದ್ದಂದ ಹುಟ್ಟ ಗಂಬಳನ ಜಾಡಿ ಗಂಬಳನ ಹೊಡ್ತು.
ಹೌದಪ್ಪ.
ಪಟ್ಟದ ಪ್ರಭುಲಿಂಗದ ಕಟ್ಟ ಮೀಸಲು ಹೊಂಟು.
ಆಹಾ,
ಹುಟ್ಟ ಗಂಬಳಿ ಹಚ್ಚು ಹೊಂಟು.
ಹೌದ್.
ಶಿವನ ಸದರ ಹೊಂಟು, ಕೈಲಾಸದ ಮಾಲೆ ಹೊಂಟು, ಪಟ್ಟಾಳದ ಹೂಕಾಯಿ ಹೊಂಟು.
ಹೌದ್ರಪ್ಪ, ಹೌದು.
ಅಕ್ಕ ಬೇಡ್ಕೊಂಡ ಹರಕಿ ಅಂದ ಕೂಡಿ ಬಂದು ಬೆಚ್ಚಿ ಓದಿದ ಹೊತ್ತಿಗೆನ್ನ ಲಿಂಗ ಬೀರಣ ದೇವರ ಆ ದೇವರ ಕೋಲಿ ಒಳಗ ಗೋಪಾಲ ಮಾಡಿನ ಒಳಗನ ಇಟ್ಟು
ಹೌದ. ಹೌದಪ್ಪ, ಇಲ್ಲಿಗೆ ಹೋಗ್ತಾರೆ ಈಗ.
ದೇವರ ಕೋಲಿಯನ್ನ ಬಿಟ್ಟು ಆರು ಮನಿ ಒಳಗ ಬಂದ.
ಜರ ಗಪ್ಪ
ಆರು ಮನಿ ಒಳಗ ದೇವರ ಮಡದಿ ಕನ್ಯಕ ಮರತ್ತಿ
ಯಾವ ಗಪ್ಪ ತಾಯಿ.
ಇದು ದಾಂಧಲೆ ಮಾಡ್ತಾರೆ, ದೂರ ತಂದು ಮುಚ್ಚಾರ ನಿಮಗೆ ಮತ್ತೆ ದಾಂಧಲೆ ಮಾಡೋದು ಬಿಡಲ್ಲ ನೀವು.
ನಮ್ಮ ಔದರ್ ಎಲ್ಲಿ ತನ ಹೋದ್ರು ಅಷ್ಟು ಇರ್ತದ.
ದಾಂಧಲಿನೇ.
ದಾಂದ್ರಿ ಅಲ್ಲ ತಮ್ಮ, ನಮ್ಮ ಔದರ್ ಇಟ್ರೆ ಇದ್ರೆ ಇಷ್ಟೆಲ್ಲ ಇದು ಅಂಗಳ ಸಿರಿ ಐತಿ.
ಹೌದು ಹೌದು.
ಅದಕ್ಕ ನಮ್ಮ.
ಕಳವಿ ನಾರಾಯಣ ಗೌಡನ ಮಗಳು ಕನ್ಯಾ ಕೋಮಾಲಿ ಇತ್ತವ.
ನನ್ನ ಕರೆದಂತ ಕಾರಣವೇನು ಪತಿದೇವ?
ಏನು ಕೋಮಾಲಿ?
ಪತಿದೇವ,
ಏನನ ಅಕ್ಕ ಹೊತ್ತ ಹರಿಕೆ ಹನ್ನೆರಡು ವರ್ಷನಾದವು, ಮೂವತ್ತು ವರ್ಷದ ಮುಡುಪನುಳಿದಾವು ಕೋಮಾಲಿ.
ಹೌದು ಪತಿದೇವ.
ಕೂಡಿ ಬಂದ ಕಾರಣ ಮಾಡಿ ಬಿಡುವನು ಕೋಮಾಲಿ, ಹಬ್ಬಕ್ಕ ಯಾರನ್ನು ಕರೆಸುವನು ಕೋಮಾಲಿ?
ನೋಡು ಪತಿದೇವ, ಆಗ್ತಾ ಬರುದು ಆಗ್ತಾ ಇದು ಮುಂದ ಹತ್ಯಾಗ ಹಬ್ಬ ಮಾಡೋನು ಪತಿದೇವ.
ಹೇಳು ಕೋಮಾಲಿ. ಹೌದು ಕೋಮಾಲಿ. ಆಗಲಿ ಕೋಮಾಲಿ.
ಚಿಕ್ಕ ಬರುವುದು ಬಾದ್ಮಿ ಮುಂದ ಶಿಸ್ತಾಗಿ ಕಾರಣ ಮಾಡೋನು ಗುರುದೇವ.
ಹೌದು. ಆಗಲಿ ಕೋಮಾಲಿ.
ಹಬ್ಬಕ್ಕೆ ಮೊದಲ ನಮ್ಮ ತಂದೆನ ಕರ್ಸುನು, ನಮ್ಮ ಬಳಗನ ಕರ್ಸುನು ಗುರುದೇವ.
ಹೌದು.
ಕೂಡಿ ಬಂದ ಕಾರಣ ಮಾಡಿಬಿಡುನು, ಮೇಲ್ ಬರೋ ಕಾರಣಕ್ಕೆ ನಿಮ್ಮ ಅಕ್ಕನ ಕರ್ಸನು.
ಏನಂದೆ ಕೋಮಾಲಿ?
ಹೇಳು ಪತಿದೇವ.
ನಿನ್ನ ತಂದೆ ಕಳವಿ ನಾರಾಯಣ ಗೌಡ, ನನ್ನ ತಾಯಿ ಸೂರಮ್ಮ ದೇವಿ ಏಳು ತಿಂಗಳ ಚೊಚ್ಚಲ ಬಸರಿದ್ದಾಗ ಅನ್ನ ಮೊಸರ ಭುತ್ತಿ ಭಾನದೊಳಗ ಮಹಾಮಾರಿ ವಿಷ ಬಿರಿಸಿದನು.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ,
ಸೋಲಗೆದ್ದ ಸುಬ್ಬಕ್ಕನ ಕರೆಸಿ, ನಡಹಿಡಿ ನಾಗಕ್ಕನ ಕರೆಸಿ, ಒಕ್ಕಿನ ಉಗುರುಗಳನ್ನು ಮಾಡಿಸಿ ತಾಯಿ ಮಗನ ತಲೆ ಕತ್ತರಿಸಿ ಬಾ ಎಂದು ಕಳಿಸಿದನು ಕೋಮಾಲಿ.
ಹೌದು ಪತಿದೇವ.
ಅಲ್ಲಿನೂ ಕೂಡ ನಿನ್ನ ತಂದೆಯ ಕಪಟತನ ಕೈ ಸಾಧಿಸಲಿಲ್ಲ.
ಹೌದು ಪತಿದೇವ.
ಏನಂದೇ ಕೋಮಾಲಿ?
ಪತಿದೇವ,
ನಾನು ಹದಿಮೂರು ದಿವಸದ ಹಸಿಗೂಸಿದ್ದಾಗ ನಿನ್ನ ತಂದೆ ಕಳವಿ ನಾರಾಯಣ ಗೌಡ ಹೊಡಬುಡ್ಕನೆ ಸ್ವರೂಪ ತೊಟ್ಟುಕೊಂಡು ಬಂದು ಸುಳ್ಳ ಭವಿಷ್ಯ ಹೇಳಿ ನನ್ನ ತಾಯಿ ಸೂರಮ್ಮ ದೇವಿಗೆ ಮಳ್ಳ ಮಾಡಿ
ಹೌದು ಪತಿದೇವ.
ನಾಲ್ಕು ಮಂದಿ ದೈತರನ್ನು ಕಳಿಸಿ ಕಾಡ ವೃದ್ಧರ ಭೂಮಿ ಕೊದಲಿಗೆ ನಂದನ ಬನದೊಳಗ ಅಡವಿ ಅರಣ್ಯ ಫಾಲ ಮಾಡಿಬಿಟ್ಟನು ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ,
ಅಂತ ಕೆಟ್ಟ ಕಾಡ ವೃದ್ಧರ ಭೂಮಿ ಕೊದಲಿಗೆ ನಂದನ ಬನದೊಳಗ ಸಾಕ್ಷಾತ್ ಶಿವ ಪಾರ್ವತಿಯರು ಬಂದು ಪಾರ್ವತ ದೇವಿ ಮುತ್ತಿನ ಸರಗ ಹಚ್ಚಿ ನನ್ನ ಮಲಿ ಕುಡಿಸಿದಳು ಕೋಮಾಲಿ.
ಹೌದು ಪತಿದೇವ.
ಏನೇ ಕೋಮಾಲಿ?
ಪತಿದೇವ,
ಅಂತ ಸಂದರ್ಭದೊಳಗೆ ಗಿಳಿರಾಮ ಬಂದು ಜೋಗಳ ಹಾಡ್ತಿದ್ದ, ನವೇಲರಾಮ ಬಂದು ನರ್ತನೆ ಮಾಡ್ತಿದ್ದ.
ಹೌದು ಪತಿದೇವ.
ಏಳು ಹೆಡಿ ಆದಿಶೇಷ ಬಂದು ನನ್ನ ಕಾವಲು ಮಾಡ್ತಿದ್ದ, ಕಂಟಿರುವೆ ಸಾಲುಗಟ್ಟಿದ್ದು ಕಾಡು ಮೃಗಗಳಾದ ಹುಲಿ, ಕರಡಿ, ಸಿಂಹ, ಶಾರ್ದಲಗಳು ಹೆತ್ತ ಹಿಡಿದು ನನ್ನ ಕಾವಲು ಮಾಡ್ತಿದ್ದ ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ,
ಅಂತ ಸಂದರ್ಭದ ಒಳಗ ದೇವಲೋಕದ ದೇವೇಂದ್ರನ ಮಕ್ಕಳಾದ ಲಕ್ಕವ್ವ, ಲಾಯವ್ವ, ಆಲ್ಕವ್ವ, ಬ್ಯಾಲ್ಕವ್ವ, ಜಕ್ಕವ್ವ ಮತ್ತು ಅಕ್ಕವ್ವ ಮಾಯಮ್ಮರು ಬಂದು
ಹೌದು.
ಪತಿದೇವ.
ಏನು ನನ್ನ ಲಾಲನೆ ಪಾಲನೆಯನ್ನ ಮಾಡಿ ಸಂರಕ್ಷಣೆ ಮಾಡಿದರು ಕೋಮಾಲಿ.
ಹೇಳು ಪತಿದೇವ. ನೋಡು ಪತಿದೇವ.
ಹೇಳು ಕೋಮಾಲಿ.
ನಿಮ್ಮ ಅಕ್ಕ ಮಾಯಕ್ಕ ಬಂದರೆ ಸುಮ್ಮನೆ ಬರ್ಬೇಕಲ್ಲ, ಸುಮ್ಮನೆ ಹೋಗ್ಬೇಕಲ್ಲ.
ಹೌದು ಹೌದು.
ಬಂಗಾರ ಜರ್ತಾರ ಬೇಡಾಳು, ಮಗ್ಗಿ ಕುಬ್ಸ ಬೇಡಾಳು, ಕಾಲಿಗೆ ನಂದಿ ಬೇಡಾಳು, ತೋಳಿಗೆ ಬಾಪುಲಿ ಬೇಡ ಗುರುದೇವ.
ಹೌದು. ಹೌದು ಕೋಮಾಲಿ.
ನಡುವಿಗೆ ಒಡ್ಡಾಣಿ ಬೇಡಾಳು, ಕೈಯಲ್ಲಿ ಕಡಗ ಬೇಡಾಳು.
ಹೌದು ಹೌದು.
ರಾಂಗುಟ್ಟಿ ಚೌರ ಬೇಡಾಳು ಗುರುದೇವ, ಬಂಗಾರ ಸಿಕ್ಕ ಬೇಡಾಳು.
ಹೌದು.
ಬಂಗಾರ ಬಳಗೋಳ್ ಬೇಡಾಳು, ಸಿಂಗರ್ ಕರ್ಮಾಡಿ ಬೇಡ ಗುರುದೇವ.
ಹೌದು ಹೌದು ಕೋಮಾಲಿ.
ವಜ್ಜಿ ಟಿಕ್ಕೆ ಬೇಡಾಳು, ಗೆಜ್ಜಿ ಟಿಕ್ಕೆ ಬೇಡಾಳು, ಸಾಲ ಟಿಕ್ಕೆ ಬೇಡಾಳು, ಮೇಲ ಟಿಕ್ಕೆ ಬೇಡ ಗುರುದೇವ.
ಹೌದು ಹೌದು ಕೋಮಾಲಿ.
ಹಾಲಿಗೆ ಒಪ್ಪುವಂತ ವಾಲಿ ಬೇಡಾಳು, ಮ್ಯಾಲೊಂದು ಬುಗುಡಿ ಬೇಡಾಳು.
ಮತ್ತೇನು ಬೇಡ ಕೋಮಾಲಿ.
ಜಾಳಿಗೆ ದಂಡಿ ಬೇಡಾಳು ಗುರುದೇವ, ಹಣೆಯಲ್ಲಿ ಕುಂಕುಮ ಬೇಡಾಳು.
ಹೌದು ಹೌದು ಕೋಮಾಲಿ.
ಇದಲ್ಲದೆ ಗುರುದೇವ, ಎಮ್ಮಿ ಜಣಿಗೆ ಬೇಡಾಳು, ಆಕಳು ಬಳ್ಳಾಳು ಬೇಡಾಳು.
ಹೌದು. ಹೌದು ಕೋಮಾಲಿ.
ಇಲ್ಲದೊಂದು ಬೇಡ್ಕೋತಂದ್ರೆ ಎಲ್ಲಿ ತಂದು ಕೊಡೋನು ಗುರುದೇವ?
ಹೌದು.
ಕೂಡಿ ಬಂದ ಕಾರಣ ಮಾಡಿಬಿಡುನು, ಮೇಲ್ವರ ಕಾರಣಕ್ಕೆ ನಿಮ್ಮ ಅಕ್ಕನ ಕರ್ಸುನು.
ಏನಂದೆ ಕುಲಿಗಾಡಿ ಹಣ್ಣೆ?
ಹೇಳು ಗುರುದೇವ.
ಏನನ ಅಕ್ಕ ಮಾಡಿದ ಹೊದಕೆ ಬೆಚ್ಚ ಹೇಳಿದ್ರ ನಿನಗ ಹೊತ್ತ ಹಿಡ್ದಿತ್ತು ಕೋಮಾಲಿ.
ಹೌದು ಗುರುದೇವ.
ಏನು ಕೋಮಾಲಿ?
ಗುರುದೇವ.
ಏನನ ಅಕ್ಕ ನನಗೆ ಒಂಟಳಿದ ಒಂದರ ತಂದಾಳ, ಎಂಟಳಿ ಜನವರಿ ಹಾಕ್ಯಾಳ, ಚಂದಕ್ಕ ಚೌಕ ಹಾಕಿ ನನಗ ಛಾಯಕ್ಕ ಬಿಳಿ ಅಂಗಿ ತೊಡ್ಸ್ಯಾಳ.
ಹೌದು ಗುರುದೇವ.
ಏನು ಕೋಮಾಲಿ?
ಗುರುದೇವ.
ಒಂಗುರ ಹುಡುಗರ ಉಡಿಯಲಿ ಚಂಚಿ ಬಂಗಾರ ನಡ್ಕಟ್ಟ ಶೃಂಗಾರ ಮಾಡಿಸುತ್ತಾಳ.
ಹೌದು ಗುರುದೇವ.
ಸಿರ್ಕಿನ ಮ್ಯಾಲ ಶಿವದಾರ ಹಾಕಿ ನನಗ ಮ್ಯಾಲೊಂದು ಬಾಳ್ವೆ ಇಟ್ಟಾಳ.
ಹೌದು ಗುರುದೇವ.
ಒಂಟು ಮುರುವ ಇಟ್ಟಾಳ, ಘಂಟನಾಗರ ಕಟ್ಟಾಳ.
ಹೌದು ಗುರುದೇವ.
ಮತ್ತು ನನಗ ಚಂದ್ರಹಾರ ಹಾಕಿ ಚಂದ್ರ ಐತೈತ ಕಟ್ಟಾಳ ಕೋಮಾಲಿ.
ಹೌದು ಗುರುದೇವ.
ಏನು ಕೋಮಾಲಿ?
ಗುರುದೇವ.
ಹತ್ತು ಬಳ್ಳಿಗೆ ಹರಳಾದುಂಗರಡಸೆ ಕರವಳ್ಳಿಗೆ ಕಪ್ಪು ಗುರುಳಿಸಾಳ.
ಹೌದು ಗುರುದೇವ.
ತೋಳ ಬಾಬುಲಿ ಕಟ್ಟಾಳ, ಮುಂಗೈ ಹಸ್ತ ಇಟ್ಟಾಳ.
ಹೌದು ಗುರುದೇವ.
ಸೊದರೆಯ ರುಂಬಾಲ ಸುತ್ತಿ ನನಗೆ ಗೆರಿಗೆರಿ ಚುಂಗ ಬಿಟ್ಟಾಳ ಕೋಮಾಲಿ.
ಹೌದು ಗುರುದೇವ.
ಏನು ಕೋಮಾಲಿ?
ಗುರುದೇವ.
ಮೂವತ್ತು ಮಳದ ಮುಂಡಾಸು ನನಗೆ ಮುರುಗೆಯ ಕಟ್ಟ ಹೊಡೆದಾಳ.
ಹೌದು ಗುರುದೇವ.
ಕಾಡ ರುದ್ದರ ಭೂಮಿ ಕೊದಲಿಗೆ ನಂದನ ಮರದೊಳಗ ಸಂದರ ಮರಿ ಒಳಗ ಕೂಡಬಾರ್ದ ಕೂಡಿದಕ್ಕಗ ನಾನು ಕಾಡಬಾರ್ದ ಕಾಡಿದ.
ಹೌದು ಗುರುದೇವ.
ಹಳ್ಳಿಲಿ ಹಾಲು ಹಾಕ್ಯಾಳ ಮಾಯವ, ಬಳ್ಳಿಲೆ ಬೆಣ್ಣೆ ಉಣಿಸ್ಯಾಳ.
ಹೌದು ಗುರುದೇವ.
ಭಟ್ಟ ಇದು ಭಟ್ಟ ಮಾಡಿದಕ್ಕ ನಾನು ಬೆಟ್ಟಂಗ ಹಬ್ಬ ಮಾಡ್ಲಿಕ್ಕೆ ಕೋಮಾಲಿ.
ನಿಮ್ಮ ಮನ ಬಂದಂತೆ.